ಇವತ್ತು ನಾವು ಅಭ್ಯಾಸ ಮಾಡ್ತಿರೋ ಆಸನ ಅಂದರೆ ಗೋಮುಖಾಸನ. ಇದನ್ನ ಕೌ ಫೇಸಿಂಗ್ ಪೋಸ್ ಅಂತಾನೂ ಕರೀತಾರೆ. ಇದನ್ನ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ಪಾಸ್ಚರ್ ಕರೆಕ್ಷನ್ ಅಂದ್ರೆ ನಮ್ಮ ದೇಹದ ಭಂಗಿಯನ್ನ ಸರಿಪಡಿಸ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದು ನಮ್ಮ ಬೆನ್ನು ಮೂಳೆ ಆರೋಗ್ಯಕ್ಕೂ ಒಳ್ಳೆಯದು. ಮೊದಲಿಗೆ ಗೋಮುಖಾಸನ ಅಭ್ಯಾಸ ಮಾಡಲಿಕ್ಕೆ ನೀವು ಸುಖಾಸನದಲ್ಲಿ ಕೂತ್ಕೊಳ್ಬೇಕು. ಇಲ್ಲಿಂದ ಒಂದು ಕಾಲನ್ನ ಮಾತ್ರ ಬೆಂಡ್ ಮಾಡ್ತಾ ಈ ತರ ನೀವು ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಇಟ್ಕೊಳ್ಬೇಕು. ಬಲಗಾಲನ್ನ ಒಂದು ಕಾಲಿನ ಮೇಲೆ ಈ ತರ ಕ್ರಾಸ್ ಮಾಡಿ ಇಟ್ಕೊಳ್ಬೇಕು. ಇದು ಯಾವ ಥರ ಇರ್ಬೇಕಂದ್ರೆ ಮೇಲೆ ಇರುವ ಮಂಡಿ ನಿಮ್ಮ ಮುಖಕ್ಕೆ ನೇರವಾಗಿರ್ಲಿ. ಇಲ್ಲಿ ಒಂದು ವಿಷಯ ನೀವು ನೆನ್ಪಿಟ್ಕೊಳ್ಬೇಕು, ಏನಂದ್ರೆ ಯಾವ ಕಾಲ್ ಮೇಲೆ ಇದೆ, ಬಲಗಾಲ್ ಮೇಲೆ ಇದ್ರೆ ನೀವು ಬಲಗೈಯನ್ನ ಮೇಲೆ ತಕೊಂಡು ಹೋಗ್ತಾ ಕೈಯನ್ನ ಬೆಂಡ್ ಮಾಡ್ತಾ ಈ ತರ ಬೆನ್ನಿನ ಹಿಂದೆ ಇಟ್ಕೊಳ್ಬೇಕು. ಎಡಗೈಯಿಂದ ನೀವು ಬಲಗೈಯನ್ನ ಹಿಡಿಯಕ್ಕೆ ಟ್ರೈ ಮಾಡಬೇಕು. ಒಂದು ಪಕ್ಷ ನಿಮಗೆ ಹಿಡಿಯಕ್ಕೆ ಸಾಧ್ಯ ಆಗದೆ ಎರಡು ಕೈ ದೂರ ದೂರ ಇದೆ ಅಂತ ಹೇಳಿದ್ರೆ ಅದು ಸರಿ, ಅದು ಗೋಮುಖಾಸನನೇ. ನೀವು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನೀವು ಈಸಿಲಿ ಆಸನವನ್ನು ಅಚೀವ್ ಮಾಡ್ಬೋದು. ಸೊ ಇಷ್ಟಾದ್ಮೇಲೆ ಇಲ್ಲಿ ಕನಿಷ್ಠ ಐದರಿಂದ ಹತ್ತು ಉಸಿರಾಟದಷ್ಟು ಹೋಲ್ಡ್ ಮಾಡಿ. ಈ ಆಸನದಿಂದ ಹೊರಗಡೆ ಬರಬೇಕು ಅನ್ಸಿದ್ರೆ ಮೊದಲದಾಗಿ ನೀವು ಕೈಯನ್ನ ಈ ತರ ರಿಲೀಸ್ ಮಾಡಿಕೊಂಡು ಮೇಲಿರುವ ಕಾಲನ್ನ ಸ್ಲೋಲಿ ಈ ತರ ಹೊರಗಡೆ ತಗೊಂಡು ಬರಬೇಕು. ಸುಖಾಸನದಲ್ಲಿ ಸ್ವಲ್ಪ ಹೊತ್ತು ಆರಾಮ್ ಮಾಡಿ. ಇದೇ ತರ ಇದೇ ಆಸನವನ್ನ ಇನ್ನೊಂದು ಕಾಲಲ್ಲಿ ಅಭ್ಯಾಸ ಮಾಡ್ಲಿಕ್ಕೆ ಮರಿಬೇಡಿ.